ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಜಾತಕದ ವಿಮರ್ಶೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಆ್ಯಕ್ಚುಲಿ ನಮ್ಮ ಕರ್ಮದೋಷದ ಫಲಗಳು ಜಾಸ್ತಿ ಆದಾಗ ನಮಗೆ ಯಾವುದೇ ಫಲಾಫಲಗಳು ಸಿಗೋದಿಲ್ಲ ಅನ್ನೋ ಉದಾಹರಣೆಯನ್ನು ಇವತ್ತಿನ ಜಾತಕದಲ್ಲಿ ತಿಳಿಸ್ತಾ ಇದ್ದೇನೆ. ಆ್ಯಕ್ಚುಲಿ ಇವರು ನರ್ಸ್ ವೃತ್ತಿಯಲ್ಲಿದ್ದಾರೆ. ಆದರೆ ಇವರ ಜಾತಕದ ಕರ್ಮ 3 ಸಾರಿ ಗರ್ಭಧಾರಣೆ ಆಗಿ 3 ಸಾರಿಯೂ ಅಬಾರ್ಶನ್ ಆಯಿತು. ಯಾಕೆ ಹೀಗಾಯಿತು, ಜಾತಕದ ಕರ್ಮ ಯಾಕೆ ಇವ್ರು ಕಳ್ಕೊಳ್ಳಿಲ್ಲ ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೇನೆ. ಇವರ ಜನ್ಮ ದಿನಾಂಕ 27/4/1969, ಮೃಗಶಿರ ನಕ್ಷತ್ರ, 3ನೇ ಪಾದ, ಮಿಥುನ ರಾಶಿ, ಸೋಮವಾರ ಜನನ, ಸಿಂಹ ಲಗ್ನ, ಗುರು ಕೇತು ಕನ್ಯಾ ರಾಶಿಯಲ್ಲಿ, ಕುಜ ವೃಶ್ಚಿಕ ರಾಶಿಯಲ್ಲಿ, ಶುಕ್ರ ರಾಹು ಮೀನ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಮೇಷ ರಾಶಿಯಲ್ಲಿ ರವಿ ಬುಧ ಶನಿ, ಮಿಥುನ ರಾಶಿಯಲ್ಲಿ ಚಂದ್ರ ಸ್ಥಿತನಾಗಿದ್ದ. ಇಲ್ಲಿ ಯಾವುದೇ ಜಾತಕದಲ್ಲಿ ಗರ್ಭಸ್ಥಾನವನ್ನು ನೋಡುವಾಗ ತುಲಾ ರಾಶಿ ಇಂಪಾರ್ಟೆಂಟ್ ಬರ್ತತೆ. ಆ ತುಲಾ ರಾಶಿಯನ್ನು ಶನಿ ಭಗವಾನರು ನೀಚರಾಗಿ ನೋಡೋದ್ರಿಂದ, ಮೇಷರಾಶಿಯಿಂದ ನೀಚರಾಗಿ ನೋಡೋದ್ರಿಂದ ಗರ್ಭಧಾರಣೆ ಹಾಗೂ ಸಹ ಅವರು ಮಗುವನ್ನು ಪಡ್ಕೊಳ್ಳಿಕ್ಕಾಗಲಿಲ್ಲ. ಆ್ಯಕ್ಚುಲಿ ನರ್ಸ್ ವೃತ್ತಿಯಲ್ಲಿರೋರು ಎಷ್ಟು ಕೇರ್ಫುಲ್ಲಾಗಿರ್ತಾರೆ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಆದರೆ ಕರ್ಮದೋಷದ ಫಲಕ್ಕೆ ಯಾರೂ ಹೊಣೆ ಅಲ್ಲ, ಅನುಭವಿಸಲೇಬೇಕು. ಇವರು ಜಾತಕದ ಸಂಬಂಧಪಟ್ಟ ಪರಿಹಾರಗಳನ್ನು ಮಾಡಿಕೊಳ್ಳಿಲ್ಲ. ಇವರ ತಂದೆ ತಾಯಿಗಳಿಗೆ ಅದರ ಅರಿವು ಗೊತ್ತಿರಲಿಲ್ಲ. ಇಲ್ಲಿ ಶನಿ ಭಗವಾನರು ನೀಚರಾಗಿರೋದ್ರಿಂದ ಶನಿ ಭಗವಾನರಿಗೆ ಸಂಬಂಧಪಟ್ಟಂಥ ವಿಶೇಷವಾದ ಪರಿಹಾರ ಇವರು ಮಗುವಾಗಿದ್ದಾಗಲೇ ಮಾಡ್ಕೋಬೇಕಿತ್ತು. ತುಲಾಭಾರ ಸೇವೆಯನ್ನು ಶನಿ ಪ್ರದೋಷದ ದಿನದಂದು ಶನಿ ಭಗವಾನರಿಗೆ ಕೊಡಬೇಕಿತ್ತು. ಆ ಪರಿಹಾರಗಳನ್ನು ಮಾಡಿಕೊಂಡಿಲ್ಲ. ಮತ್ತು ಗೋಚಾರ ಫಲದಲ್ಲೂ ಸಹ ಸಂಬಂಧಿಸಿದ ಯಾವುದೇ ಪರಿಹಾರ ಪ್ರಕ್ರಿಯೆಗಳನ್ನು ಮಾಡಿಕೊಂಡಿಲ್ಲ. ಇನ್ನು ವಿಶೇಷವಾಗಿ ಪುತ್ರಕಾರಕ ಗ್ರಹ ಗುರು ಅಂತ ಕರಿತೀವಿ. ಈ ಗುರು ಕನ್ಯಾ ರಾಶಿಯಲ್ಲಿ ಶತ್ರು ಸ್ಥಾನದಲ್ಲಿದ್ದು ಕೇತು, ಅಂದರೆ ಕೇತು ಅಂತ ಅಂದರೆ ಸನ್ಯಾಸಿ ಗ್ರಹ, ಯಾವುದು ಫಲಾಫಲಗಳು ನಮಗೆ ಸಿಗೋದಿಲ್ಲ. ಅಂದರೆ ರಾಹು ಕೇತುವಿನ ಸಂಬಂಧ ಗುರುವಿಗಿರೋದ್ರಿಂದ, ಶುಕ್ರನಿಗಿರೋದ್ರಿಂದ ಸಂತಾನ ಫಲಕ್ಕೆ ಸಂಬಂಧಪಟ್ಟ ಪರಿಹಾರ ಅಂದರೆ ಸರ್ಪ ಸಂಸ್ಕಾರ, ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆಯನ್ನು ಮಾಡಿಸ್ಬೇಕಿತ್ತು, ಮಾಡಿಸಿಲ್ಲ. ಎರಡು ಸಲ ಹೋಗಬೇಕು ಅಂತ ಹೊರಟು ನಿಂತರು. ಹಾಗಾಗಿ ಆ ನಾಗದೋಷದ ಪ್ರಭಾವ ಬಲಿಷ್ಠವಾಗಿ ಇವರಿಗೆ ಸಂತಾನ ನಷ್ಟ ಆಯಿತು. ಒಂದು ವೇಳೆ ಈ ಜಾತಕರಿಗೆ IVF ಮಾಡಿಸಿದ್ರೂ ಸಹ ಸಂತಾನ ಫಲ ಆಗೋದಿಲ್ಲ. ಗ್ರಹಗಳ ಪ್ರಭಾವ ಬಲಿಷ್ಠವಾಗಿರೋದ್ರಿಂದ, ಲಗ್ನದಿಂದ 8ನೇ ಮನೆಯಲ್ಲಿ ಶುಕ್ರ ರಾಹು ಇರೋದ್ರಿಂದ, ಅಷ್ಟಮಾಧಿಪತಿ ಗುರು ಶತ್ರುಸ್ಥಾನದಲ್ಲಿದ್ದು ನಿರ್ಬಲನಾಗಿರೋದ್ರಿಂದ ಈ ಜಾತಕರಿಗೆ ಸಂತಾನ ಫಲ ದೊರೆಯಲೇ ಇಲ್ಲ. ನಾನು ಇವರ ಮನೆಗೆ ಹೋದಾಗ ವಾಸ್ತು ಪರಿಶೀಲನೆ ಎಲ್ಲ ಮಾಡಿದ ಮೇಲೆ ಈ ಜಾತಕವನ್ನು ಕೊಟ್ಟರು. ಆ ಜಾತಕವನ್ನು ನೋಡಿದಾಗ ಕರ್ಮದೋಷದ ಜಾತಕ, ಅಂದರೆ ಲಗ್ನದಿಂದ 5ನೇ ಮನೆ ಗುರು ಬರ್ತಾರೆ, ಪೂರ್ವ ಪುಣ್ಯಸ್ಥಾನ. ಗುರುವಿಗೆ ರಾಹು ಕೇತ ಸಂಬಂಧ ಇರೋದ್ರಿಂದ ಹಣಕಾಸಿನ ವಿಚಾರದಲ್ಲೂ ಸಂಕಷ್ಟ ಅನುಭವಿಸ್ತಾ ಇದ್ದಾರೆ. ಉದ್ಯೋಗ ಮಾಡುವ ಕಡೆಯೂ ಸಹ ತಾವು ಅಂದ್ಕೊಂಡಂಥ ಅಭಿವೃದ್ಧಿಯನ್ನು ಪಡೀಲಿಕ್ಕಾಗ್ತಾ ಇಲ್ಲ. ಎಷ್ಟೇ ಹಣ ಬಂದರೂ ಸಹ ನಿಲ್ತಾ ಇಲ್ಲ. ಕುಜ ಕೇಂದ್ರ ಸ್ಥಾನದಲ್ಲಿ ಬಲಿಷ್ಠನಾಗಿರೋದ್ರಿಂದ ನರ್ಸ್ ವೃತ್ತಿ ಉದ್ಯೋಗವನ್ನು ಮಾಡ್ತಾ ಇದ್ದಾರೆ. ಇನ್ನೊಂದು ಏನು ತಪ್ಪಾಗಿದೆ ಅಂತ ಅಂದರೆ, ಇವರಿಗೆ ನಕ್ಷತ್ರದ ಹೆಸರಿಟ್ಟಿಲ್ಲ, ಕುಂಭರಾಶಿಯಲ್ಲಿ ಹೆಸರಿಟ್ಟಿದ್ದಾರೆ. ಆ ಕಡೆ ನಕ್ಷತ್ರ ಗ್ರಹಕ್ಕೂ ಸಂಬಂಧಪಟ್ಟಂಥ ಪರಿಹಾರಗಳು ಆಗಿಲ್ಲ, ಕುಂಭರಾಶಿಗೆ ಸಂಬಂಧಿಸಿದಂಥ ಪರಿಹಾರಗಳನ್ನು ಸಹ ಈ ಜಾತಕರು ಮಾಡಿಕೊಂಡಿಲ್ಲ. ಇವರು ಜಾತಕವನ್ನು ಬೇರೆ ಕಡೆ ಮಾಡಿಸಿದರೆ ಆ ಜಾತಕ ತುಂಬ ಏರುಪೇರಿನಲ್ಲಿ ಇತ್ತು. 13 ಗ್ರಹ ಇತ್ತು, ಲಗ್ನದ ಮನೆ ಬದಲಾವಣೆ ಆಗಿತ್ತು. ಕಡೆಗೆ ನಾನು ಆ ಜಾತಕವನ್ನು ನಮ್ಮ ಸಾಫ್ಟ್ವೇರ್ನಲ್ಲಿ ಸರ್ಚ್ ಮಾಡಿ ನೋಡಿ ಜಾತಕಕ್ಕೆ ಸಂಬಂಧಿಸಿದ ಯಾವುದೇ ಪರಿಹಾರಗಳನ್ನು ಮಾಡ್ಕೊಂಡೆ ಹೋದಾಗ ಇಂತಹ ಕ್ಲಿಷ್ಟಕರ ಪರಿಸ್ಥಿತಿಗೆ ಒಳಗಾಗ್ತೀವಿ. ಅಂದರೆ ನೋಡಿ, ಇವರ ತಂದೆ ತಾಯಿಗಳು ಇದ್ದಷ್ಟು ಸಂತೃಪ್ತಿಯಾಗಿ ಈ ಜಾತಕರು ಇಲ್ಲ. ಇವತ್ತು ಈ ಜಾತಕರು ಸಂಬಂಧಿಸಿದ ಪರಿಹಾರಗಳನ್ನು ಮಾಡ್ಕೊಂಡೇ ಹೋಗಿರೋದ್ರಿಂದ ಸಂತಾನ ಫಲವೇ ಇಲ್ಲ. ಎಷ್ಟೊಂದು ನೋವು ದುಃಖ ಆಗುತ್ತಲ್ವ. ಮುಂದಿನ ಜೀವನದ ಅಭಿವೃದ್ಧಿಗೆ ದಾರಿ ಮಾರ್ಗನೇ ಇಲ್ಲ ಅನ್ನೋ ರೀತಿಲಿ ಆಗಿದೆ. ಹಾಗೆ ಇವರು ಬೇರೆ ಒಂದು ಕಡೆ ಮಗುವನ್ನು ದತ್ತು ತೆಗೆದುಕೊಂಡಿದ್ದಾರೆ. ಆ ಮಗುನ ಸ್ವಂತ ಮಗು ಅಂತೇಳಿ ಸಾಕ್ತಾ ಇದ್ದಾರೆ. ಆ ಮಗುವಿಗೆ ಸಂಬಂಧಿಸಿದ ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಡ್ಲಿಕ್ಕೆ ಹಾಗೂ ಈ ಜಾತಕಗಳಿಗೆ ಸಂಬಂಧಿಸಿದ ಪರಿಹಾರಗಳನ್ನು ಮಾಡಿಕೊಳ್ಳಿಕ್ಕೆ ಸಲಹೆಯನ್ನು ಕೊಟ್ಟಿರ್ತೇನೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.